Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಶಿರಹಟ್ಟಿ ಬಸ್ ಸ್ಟ್ಯಾಂಡಿನಲ್ಲಿರುವ ಅವ್ಯವಸ್ಥೆಗಳ ಸುರಿಮಳೆ ಕೇಳಿ ಓಡಿ ಹೋದ ಜಿಲ್ಲಾ ಸಾರಿಗೆ ಇಲಾಖೆಯ ಅಧಿಕಾರಿಗಳು. ಗದಗ ಜಿಲ್ಲೆ ಶಿರಹಟ್ಟಿ ಬಸ್ ಡಿಪೋ ಆಗಿ ಹಲವಾರು ವರ್ಷಗಳೇ ಕಳೆದರೂ ಕೂಡ ಈವರೆಗೂ ಸಮರ್ಪಕ ಬಸ್ಸುಗಳ ವ್ಯವಸ್ಥೆ ಇಲ್ಲ. ಪ್ರಯಾಣಿಕರಿಗೆ ಕುಡಿಯಲು ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಎಟಿಎಂ ವ್ಯವಸ್ಥೆ ಇಲ್ಲ. ಸರಿಯಾಗಿ ಕುಳಿತುಕೊಳ್ಳಲು ಆಸನಗಳ ವ್ಯವಸ್ಥೆ ಇಲ್ಲ. ಸ್ವಚ್ಛತೆಯಂತೂ ಇಲ್ಲವೇ ಇಲ್ಲ. ಇನ್ನೂ ಇತ್ಯಾದಿ ಸಮಸ್ಯೆಗಳ ಸುರಿಮಳೆಯನ್ನು ಸ್ಥಳೀಯರು ಜಿಲ್ಲಾ ಸಾರಿಗೆ ಇಲಾಖೆಯ ಅಧಿಕಾರಿ ದೇವರಾಜು ಅವರ ಮುಂದೆ ಹೇಳಿದಾಗ ಸ್ಥಳೀಯರ ಸಮಸ್ಯೆಗಳಿಗೆ ಉತ್ತರಿಸದೆ ಅಧಿಕಾರಿಗಳು ಕಕ್ಕಾಬಿಕ್ಕಿಯಾದ ಘಟನೆ ಜರುಗಿತು. ಶಿರಹಟ್ಟಿ ಬಸ್ ಸ್ಟ್ಯಾಂಡ್ ಅಲ್ಲಿ ಹಲವಾರು ವರ್ಷಗಳಿಂದ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತೆ ಆಗ್ರಹಿಸಿ ಸ್ಥಳೀಯ ಕುಂದುಕೊರತೆ ನಿವಾರಣಾ ಸಮಿತಿ, ವಿವಿಧ ಕನ್ನಡಪರ ಸಂಘಟನೆಗಳು ಮತ್ತು ಗ್ರಾಮಸ್ಥರು ಜಿಲ್ಲಾ ಸಾರಿಗೆ ಇಲಾಖೆಗೆ ಹಲವಾರು ಬಾರಿ ಮನವಿ ಸಲ್ಲಿಸಿದರೂ ಕೂಡ ಯಾವುದೇ ಪ್ರಯೋಜನವಾಗಿದ್ದಿಲ್ಲ. ಇಲ್ಲಿನ ಮೂಲಭೂತ ಸಮಸ್ಯೆಗಳನ್ನು ಬಗೆಹರಿಸದೆ ಹೋದರೆ ಉಗ್ರ ಪ್ರತಿಭಟನೆ ಮಾಡುತ್ತೇವೆ ಎಂದು ಜಿಲ್ಲಾ ಸಾರಿಗೆ ಇಲಾಖೆಗೆ ಕರ್ನಾಟಕ ರಕ್ಷಣಾ ವೇದಿಕೆ ಗದಗ ಜಿಲ್ಲಾ ಸಾರಿಗೆ ಇಲಾಖೆ ಅಧಿಕಾರಿಗಳಿಗೆ ಮನವಿ ಮಾಡಿದ್ದರು. ಈ ಹಿನ್ನೆಲೆಯಲ್ಲಿ ಜಿಲ್ಲಾ ಸಾರಿಗೆ ಇಲಾಖೆ ಅಧಿಕಾರಿ ದೇವರಾಜು ಇಂದು 29-3-2024ರ ಮಧ್ಯಾಹ್ನ 2 ಗಂಟೆಗೆ ಭೇಟಿ ನೀಡಿದಾಗ ಸ್ಥಳೀಯ ಕುಂದುಕೊರತೆ ನಿವಾರಣಾ ಸಮಿತಿ ಅಧ್ಯಕ್ಷ ಅಕ್ಬರ್ ಸಾಬ್ ಯಾದಗಿರಿ ಹಾಗೂ ಕರವೇ ತಾಲೂಕಾಧ್ಯಕ್ಷ ರಫೀಕ್ ಕೆರೆಮನಿ ಅಧಿಕಾರಿಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತೆ ತರಾಟೆಗೆ ತೆಗೆದುಕೊಂಡ ಘಟನೆ ಇಂದು ಜರುಗಿತು.
ಕೊಡ್ತೀನಿ ಅಂತ ಹೇಳ್ತಿದ್ದೀನಲ್ರಿ.
ನಮ್ಮ ಹಕ್ಕು ಕೇಳೋಣ ಬೇಡ ನಾವು.
ಈಗ ಏನಂದ್ರೆ ಕೊಡಲ್ಲ ಅಂತ ಹೇಳಿದ.
ಸರ್, ಆ ನೀರು ಕುಡಿಯೋಣ ಬರ್ರಿ ನೋಡೋಣ.
ರೀ, ನೋಡಿದ್ನಲ್ಲಿ ಲಾಸ್ಟ್ ಟೈಮ್ ಬಂದು ಈಗ ನಾ ರೀ
ನೀರು ಕೊಟ್ಟು ನೀರು ಕುಡಿಯೋಣ. ಹೆಂಗ ಸರ್ ಇದು?
ಮತ್ತೆ ಸುಧಾರಣೆ ಆಗೋದು ಯಾವಾಗ ರೀ ಸರ?
ಸ್ವಾಮಿ, ನಾವು ಒಂದು ನಿಂತ ಗಳಿಗೆಲ್ಲಿ ಮಾಡೋಕ್ಕಾಗುತ್ತೆ ಅಂದ್ರೆ ಅದೆಲ್ಲ.
ಅಲ್ರಿ, ಒಂದೂವರೆ ತಿಂಗಳು ಆಯ್ತು ನಿಮ್ಗೆ ಹೇಳ ನಾನು.
ಅಯ್ಯೋ, ಒಂದೂವರೆ ತಿಂಗಳಂದ್ರೆ ಬೇರೆ ಕಂಪನಿಯವ್ರು ಕರಿಬೇಕು, ಟೆಂಡರ್ ಕರಿಬೇಕು, ಮಾಡ್ಬೇಕು ಅದೆಲ್ಲ.
ಆ CC camera ಹಾಕಕ್ಕೂ ಬೇಕಂತ ಮತ್ತೆ ಮಂದಿ ಜನ ಅದಕ್ಕೆ.
ಹೌದು, ಪ್ರತಿಯೊಂದಕ್ಕೂ CC camera ಇರಲಿ, ಏನೇ ಇರಲಿ, ಟೆಂಡರ್ ಕರೆದೇ ಮಾಡ್ಬೇಕು.
ಅದು ಅದಕ್ಕೆ ಎಲ್ಲಾ ಸೌಲಭ್ಯಗಳದಾವು.
ಎಲ್ಲ ಬಸ್ ಸ್ಟ್ಯಾಂಡ್ ವ್ಯವಸ್ಥೆ ಮಾಡ್ರಿ ಸರ್, ನಮ್ಮ ಬಸ್ ಸ್ಟ್ಯಾಂಡ್ ಯಾಕಿಲ್ಲ?
ನಮ್ಮ ಶಿರಹಟ್ಟಿ ಬಸ್ ಸ್ಟ್ಯಾಂಡ್ ನಮ್ಗೆ ಸೌಲಭ್ಯ ಇಲ್ಲ ಅಂದ್ರೆ
ನೋಡ್ರಿ, ಇಲ್ಲಿ ಅಯ್ಯೋ, ಆ ಥರ ನಾವು ಆ ಬಸ್ ಸ್ಟ್ಯಾಂಡ್ ಇವಾಗ ವ್ಯತ್ಯಾಸ ಮಾಡಲ್ಲ ಯಾವ್ದಕ್ಕೂ, ಎಲ್ಲ ಒಂದೇ.
ವ್ಯತ್ಯಾಸ ಮಾಡೋದಿಲ್ಲ. ಹಿಂಗಾಗಿ ಸರ್ ಇದು ನಮ್ಮೂರು
ಅಯ್ಯೋ ದೇವ್ರ, ನೀವು
ಸರ
ನೋಡ್ರಿ, CC camera ಕುಂದ್ರಿಸ್ಬೇಕು, ನೀರು ಶುದ್ಧ ನೀರಿನ ಘಟಕ ಕುಂದಿಸ್ಬೇಕು.
ಹೆಚ್ಚುವರಿ ಬಸ್ ಕೊಡ್ಬೇಕು.
ಬಸ್ ಎಲ್ಲಾ ಕಡೆ ಬಸ್ ಕೊಟ್ಟಾರ, 6 ಬಸ್ಸನ್ನು ಕೊಟ್ಟಾರ.
ಎಲ್ಲಿ ನಾ ಹೇಳ ನಿನಗೆ ಒಪ್ಕೊಂತೇನೆ?
ನಮ್ಗೆ ಯಾಕೆ ಅನ್ಯಾಯ ಮಾಡಕತ್ತೀರಿ? ಇದು ಒಂದೇ ಜಿಲ್ಲೆದಾಗಿರೋ ಡಿಪೋ ಅಲ್ಲ, ಮತ್ ಇದು ಯಾಕ ಮಲ್ದ?
ನಾ ಹೇಳ ನನಗೆ ಯಾವ ರೂಟ್ ಅದಾವ ಹೇಳ, ಒಪ್ಕೊಂತೇನೆ ಅವಾಗರ. ಗುಡ್ಡಾಪುರ ಕೊಟ್ಟಾನ, ಮೈಸೂರು ಬಸ್ ಓಡ್ತೈತಿ, ಸುಮ್ಮನಿರು ಗೊತ್ತಿಲ್ಲ.
ಆಮೇಲೆ ಬಸ್ ಅದಾವು, ಬಸ್ ಇದು ಪಣಜಿಗೆ ಹೋಗೋದ್ ಬಸ್ ಅಲ್ಲಿ ದಾರಿ ನಿಂತು ಬಿಡ್ತೈತಿ. ಇವೆಲ್ಲ ಹಳೆ ಬಸ್ಸು ನಾವು ಪಾಠ ಕೇಳಕ್ ಬಂದೀನಿ ಅಂತ ಹೇಳಿ ಇವ್ರು DC ಅವ್ರು ಹೇಳ್ತಾರಂದ್ರ ತಾವ್ ಯಾಕೆ ಬರ್ಬೇಕು? ಸುಟ್ಟಿದ್ರೆ ಯಾಕೆ ಬರ್ಬೇಕು ಇಲ್ಲಿಗೆ? ಒಂದೂವರೆ ತಿಂಗಳಿಂದ ಅವ್ರಿಗೆ ಕುಂತು ಯಪ್ಪ ಎಣ್ಣ ಯವ್ವ ಅಂತೆಲ್ಲ ಹೇಳಿ ಕಳ್ಸಿವಿ. ಒಳ್ಳೆ ನಮ್ಮ ಆಫೀಸ್ ಸಿಕ್ಕಾರಂತೆ ಅವ್ರಿಗೆ ಗುಣಗಾನ ಮಾಡಿ ಕಳ್ಸಿವಿ. ಇನ್ನೂವರೆಗೆ 8 ದಿವಸ 10 ದಿವಸ ಒಳಗೆ ಮಾಡಿಸ್ತೀನಿ ಅಂದವ್ರು ಇನ್ನೂವರೆಗೆ ಮಾಡಿಸೋಲ್ರ ಅಂದ್ರೆ ಮುಂದೆ ಇದು ಗತಿ ಯಾರು? ಶೌಚಾಲಯ ಟೆಂಡರ್ ಕರ್ತೀವಿ, ನೀವು ಯಾರಿದ್ರೆ ಹಾಕಿಸ್ರ ನಾವು ಹಾಕ್ಸೋಣ, ನಾವು ಗೌರ್ಮೆಂಟ್ ಸರ್ವೆಂಟ್ರಾ? ನಮ್ಮ ಕಡೆ ಏನು ಹಕ್ಕಿರ್ತೈತೆ? ಮತ್ತೆ ಇದೆಲ್ಲ ಮಾಡೋದು ಹೆಂಗಿದು?
ಬಂದ್ಯಾ
ಇದು ಸಿರಟ್ಟಿಗೆ ಡಿಪೋಕ್ಕೆ ಕಗ್ಗೋಲೆ ಮಾಡಕತ್ತಾರ ಅವ್ರು ಎಲ್ಲಾರು ಕೊಡ್ಕೊಂಡು.
ಯಾವ ಸೈಡ್? ಎಲ್ಲಿ ಬೇಕ್ರಿ ಸೈಡ್ ಪನಿಷ್ಮೆಂಟ್ ಡಿಪೋ ಸ್ಟ್ಯಾಂಡ್ ಇದಾವೆ.
ತಾಲೂಕದ್ದು ಆ ಎಲ್ಲ ಬಸ್ ಸ್ಟ್ಯಾಂಡ್ ನೋಡ್ರಿ, ನಮ್ಮ ಶಿರಹಟ್ಟಿ ಬಸ್ ಸ್ಟಾಂಡ್ ನೋಡ್ರಿ, ಪರಿಸ್ಥಿತಿ ಯಾವ್ದೈತಿ? ಪ್ರತಿಯೊಂದು ಬಸ್ ಸ್ಟ್ಯಾಂಡ್ ಒಳಗೆ ATM ವ್ಯವಸ್ಥೆ ಐತಿ, ಶುದ್ಧ ನೀರಿನ ಕುಡಿಯುವಂಥ ವ್ಯವಸ್ಥೆ ಐತಿ, CC camera ವ್ಯವಸ್ಥೆ ಐತಿ, ಹೆಚ್ಚುವರಿ ಕಂಟ್ರೋಲರ್ ಅದಾರ, ಹೆಚ್ಚುವರಿ ಗಾಡಿಗಳದಾವ. ನಾವು ನಮ್ಮ ಹಕ್ಕನ್ನು ಕೇಳಕ್ಕೆ ಹೋದ್ರೆ ಹರಕೆ ಉತ್ತರ ಕೊಟ್ಟು ಹೋಗ್ತಾರೆ ಇವ್ರು. ಜನಸಾಮಾನ್ಯರು ಬಂದ್ಬೇಕಾದ್ರೆ ನಡು ಮಾತಾಡೋಣ, ಗೊತ್ತಾಕೈತಿ ಉತ್ತರ ಏನು ಅನ್ನೋದನ್ನ. ಕಂಟ್ರೋಲರ್ ಸರಿಯಾಗಿ ಕಂಟ್ರೋಲರ್ ಇರೋದಿಲ್ಲ ಇವ್ರು. ಇದು ನ್ಯಾಯಯುತವಾಗಿ ಕೇಳಕ್ಕೆ ಹೋದ್ರೆ ಏನಾರು ಒಂದು ಹರಕೆ ಉತ್ತರ ನಮ್ಮ ರಕ್ಷಣಾ ವೇದಿಕೆ ಮೇಲೆ ಆರೋಪ ಮಾಡಿ ಹೋಗ್ಬಿಡ್ತಾರೆ ಇವರು. ನೇರವಾಗಿ ಬೇಕಾದ್ರೆ ಬರ್ರಿ ಚರ್ಚೆಗೆ, ಮುಂದೆ ಅದ್ರ ಬಗ್ಗೆ ನಾವು ಮಾತಾಡ್ತೀವಿ.
ವೀಕ್ಷಕರೇ, ನಿಮಗೆ ವಾಸಿಸಲು ಮನೆ ಬೇಕೇ? ಖರೀದಿಸಬೇಕೇ? ಇಲ್ಲ ಮನೆ ಮಾರಲು ಇಚ್ಛೆ ಉಳ್ಳವರಾಗಿದ್ದೀರಾ? ನಿಮಗೆ ಸೈಟು ಜಮೀನು ಬೇಕೇ? ಇಲ್ಲ ಮಾರಬೇಕೇ? ನಿಮ್ಮ ವ್ಯಾಪಾರ ವಹಿವಾಟನ್ನು ವೃದ್ಧಿಸಲು ಪ್ರಚಾರ ಮಾಡಬೇಕೇ? ನಿಮ್ಮ ಶಿಕ್ಷಣ ಸಂಸ್ಥೆಗಳ ಬಗ್ಗೆ ಪ್ರಚಾರ ಮಾಡಬೇಕೇ? ನಿಮ್ಮ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಬಗ್ಗೆ ಪ್ರಚಾರ ಬೇಕೇ? ವಾಹನ ತೆಗೆದುಕೊಳ್ಳುವ ಇಲ್ಲ ಮಾರುವ ವಿಚಾರವಿದೆಯೇ? ನೀವು ಬೀಜ ರಸಗೊಬ್ಬರಗಳ ವ್ಯಾಪಾರ ವಹಿವಾಟು ಮಾಡುತ್ತೀರಾ? ಇನ್ನಿತರ ವಿಚಾರಗಳ ಬಗ್ಗೆ ಎಲ್ಲರಿಗೂ ತಿಳಿಪಡಿಸಬೇಕೇ? ಹಾಗಿದ್ರೆ ಮತ್ತೇಕೆ ತಡ? ರಾಜ್ಯವ್ಯಾಪಿ ಹರಡಿರುವ ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ ಮುಖಾಂತರ ಎಲ್ಲ ರೀತಿಯ ಜಾಹೀರಾತುಗಳ ಪ್ರಚಾರಕ್ಕಾಗಿ ಸಂಪರ್ಕಿಸಿ. ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ, ಕರ್ನಾಟಕ, 99026.